ಅವರು ಹೇಳಿದ ತಮಗೆಲ್ಲ ಅರ್ಥ ಆಗಿರ್ಬೇಕು. ವಿಶೇಷವಾಗಿ ಇವತ್ತಿನ ಸಭೆ ಯಾಕೆ ಕರೆದಿದೀವಂತೂ ನಿಮ್ಗೆ ಕರೆಯ ಮುಂದೆ ಹೇಳಿರ್ತಾರ, ಮತ್ತೆ ನೀವು ತಿಳ್ಕೊಂಡ್ರೆ ಬಂದಿರ್ತೀರಿ ವಿಷಯ ಏನಂತ, ಟಾಪಿಕ್ ಇವತ್ತು ಏನಂತ, ಹೌದಾ? ಈಗಾಗಲೇ ಸುಮಾರು ಪ್ರತಿ ವರ್ಷ ನಾವು ಮೀಟಿಂಗ್ಸ್ ತಗೊಳ್ತೀವಿ, ಹೌದಾ? ಈಗ ಮಾಂಜ ಪತಂಗ ಸಂಕ್ರಾಂತಿ ನಿಮಿತ್ತವಾಗಿ ಕಂಟಿನ್ಯೂ ನಿರಂತರವಾಗಿ ನಾಲ್ಕೈದು ದಿನ ಪತಂಗ ಹಾರ್ಸೋದು, ಮಾಂಜ ಕಟ್ ಪತಂಗ ಹಾರ್ಸೋದು ಇದು ಅ- ಅಭ್ಯಾಸದ. ಹೆಚ್ಚಿನ ಕರ್ನಾಟಕದಲ್ಲಿ ಹೆಚ್ಚಿನ ಪತಂಗ ಹಾರ್ಸೋದು ಬೀದರ್ ಜಿಲ್ಲಾನೇ ಸಂಕ್ರಾಂತಿ ನಿಮಿತ್ತ. ಆ ಕಾರಣಕ್ಕಾಗಿ ಎಷ್ಟೋ ಮಾಂಜ ಹಚ್ಚಿ ಪತಂಗ ಹಾರ್ಸೋ ಮುಂದ ಆ ಮಾಂಜಕ್ಕ ಒಬ್ರದೊಬ್ರು ಕ್ರಾಸ್ ಮಾಡಿ ಕಟ್ ಮಾಡಿ ರೋಡಿಗೊಂಡ ಬಿದ್ದಿರ್ತದ. ಆ ರೋಡ್ ಗೊಂಟ ಬಿದ್ದ ನಂತರ ಅದು ಕಣ್ಣಿಗೆ ಕಾಣೋದು. ಆ ದೊಡ್ಡ ವಸ್ತು ಅಂದ್ರೆ ಕಣ್ಣಿಗೆ ಕಾಣುತ್ತೆ ಅಟ್ಲೀಸ್ಟ್. ಹಿಂಗ್ ಇಲ್ಲಿಂದ ಈ ಕಿಟಕಿ ಈ ಕಿಟಕಿ ಹಾಕ್ರಿ ನಮಗೆ ಕಾಣೋದು. ಟೂ ವೀಲರ್ದಾಗ ಹೋಗ್ಲಿ, ನಡ್ಕೊಂಡು ಹೋಗಿ, ಮಕ್ಕಳು ಆಟ ಆಡ್ಲಿ, ಕುತ್ತಿಗೆ ಕೊಯ್ಯಂತ ಒಂದು ಪ್ರಸಂಗನೂ ಕೂಡ ಬಂದವ. ಈಗಾಗಲೇ ಚುಟುಕುಪ್ಪ ಪಟ್ಟಣದಲ್ಲಿ ಒಂದು ಅನಾಹುತ ಆಗ್ಯದ. ಇವೇನ ನರಗಳಿರ್ತಾವಲ್ಲ, ಈ ನರಗಳ ಸುದ್ದ ಕಟ್ಟಾಗಿ ಪೂರಾ ಈಗ ಒಂದೂವರೆ ಎರಡು ಲಕ್ಷ ರೂಪಾಯಿ ಕೊಟ್ಟು ಆಪರೇಷನ್ ಮಾಡಿಸ್ಯಾರ ನಿನ್ನೆ ಅವರು ಸಂಜೆಗೆ ಹಾಸ್ಪಿಟಲ್ ಆಗಿ. ಆ ಕಾರಣಕ್ಕಾಗಿ ಅಂತ ಸಮಸ್ಯೆಗಳು ಪತಂಗ ಪತಂಗ ಮಾಂಜ ಯಾರಾದ್ರೂ ಇಡೀ ಚುಟುಗುಪ್ಪ ಪಟ್ಟಣ ಅಷ್ಟೇ ಅಲ್ಲ, ಇಡೀ ತಾಲೂಕಿನಾದಂತ ಎಲ್ಲಾದ್ರೂ ನಮ್ಗೆ ಮಾಂಜ ಮಾರೋದು ಏನಾದ್ರು ಕಂಡು ಬಂತಂದ್ರೆ ನಾವು ಕ್ರಿಮಿನಲ್ ಕೇಸ್ ಮಾಡೋದಂತೂ ಗ್ಯಾರಂಟಿ. ಮುಲಾಜಿರದಂಗೆ ಕೇಸ್ ಮಾಡ್ತೀವಿ. ಯಾಕಂದ್ರೆ ಮಕ್ಕಳ ಜೀವ ಇಂಪಾರ್ಟೆಂಟ, ನಮ್ಮ ಮನುಷ್ಯನ ಜೀವ ಇಂಪಾರ್ಟೆಂಟ್. ಯಾವುದೇ ಮನುಷ್ಯನ ಜೀವಕ್ಕೆ ಧಕ್ಕೆ ಬಂತು, ಮಕ್ಕಳ ಜೀವಕ್ಕೆ ಧಕ್ಕೆ ಬಂತಂದ್ರೆ ನಾವು ಸಹಿಸಕ್ಕಾಗಲ್ಲ. ಮುಲಾಜಿರದಾಗ ನಿಮ್.